ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಶ್ರೀ ರಾಧಾಕೃಷ್ಣ ಫೋಟೋ ಆಯ್ತಾ?
ಆ ಕಡೆ ಐತ್ರಿ.
ಕೊಡಿ, ತೆಗಿ ಅದು. ಈ ಕಡೆ, ಈ ಕಡೆ, ಈ ಕಡೆಯಿಂದ.
ಸಾವ್ಕಾಸ್ ತೆಗಿ.
ರಾಯರಿಗೆ ಕೃಷ್ಣ ಅಂದ್ರೆ ತುಂಬಾ ಇಷ್ಟ, ಹೌದಲ್ವಾ? ಪ್ರತಿಯೊಬ್ಬೊಬ್ಬರ ಮನೆಯಲ್ಲೂ ರಾಯ ರಾಯರ ಫೋಟೋ ಮತ್ತೆ ಕೃಷ್ಣನ ಫೋಟೋ, ಭಗವಂತನ ಫೋಟೋ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಬೇಗ ಅನುಗ್ರಹ ಮಾಡ್ತಾರೆ. ಅರ್ಥ ಆಯ್ತಲ್ವಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇದು ಯಾವೂರು?
ಬಾಗಲಕೋಟೆ.
ಇದು ಬಾಗಲಕೋಟೆ.
ಬಾಗಲಕೋಟೆ.
ನೋಡಿ, ಬಾಗಲಕೋಟೆಯಲ್ಲಿ ಬಂದಿದ್ವಿ. ನಿಮ್ದು ಒಂಬತ್ತು ವಾರ ಕಂಪ್ಲೀಟ್ ಆಯಿತು. ಇವತ್ತು ನಿಮ್ಮ ಮನೆಗೆ ಬಂದಿದ್ವಿ. ನನಗೆ ನಿಮ್ಮ ಒಂಬತ್ತು ವಾರ ಕಂಪ್ಲೀಟ್ ಆಗಿದೆ ಅಂತ ಗೊತ್ತಿಲ್ಲ, ಆದರೂ ಇವತ್ತು ಬಂದಿದ್ದೀನಿ. ಅದೇ ಮನುಷ್ಯನಿಗೆ ತಾಳ್ಮೆ ಇರಬೇಕು. ಭಗವಂತ ಕಳಿಸಿ ಕೊಟ್ಟೇ ಕೊಡ್ತಾರೆ. ನಾವು ಮಾಡಿರೋ ಪಾಪ ಕರ್ಮ ನಾವು ಅನುಭವಿಸಲೇಬೇಕು. ಆದರೆ ನಾವು ಮಾಡಿರೋ ಪಾಪ ಕರ್ಮ, ಇವಾಗ ನಾನು ಏನೋ ಒಂದು ಪಾಪ ಮಾಡಿರ್ತೀನಿ, ಆ ಪಾಪ ಕರ್ಮಗಳು ಮಾಡಿರ್ತೀನಿ, ಅದನ್ನು ಕಳಿಬೇಕಂದ್ರೆ ಏನು ಮಾಡಬೇಕು? ಎಷ್ಟು ವರ್ಷ ಹೋಗುತ್ತೋ ಗೊತ್ತಿಲ್ಲ. ಹತ್ತು- ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ. ಮನುಷ್ಯನಿಗೆ ಒಂದು ಸಲ ಶನಿ ಕುಡ್ಕೊಂತಂದ್ರೆ ಏಳು ವರ್ಷ, ಹದಿನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷ ಶನಿ ಇರುತ್ತೆ. ಆ ಶನಿ ಮುಕ್ತಿ ಆಗ್ಬೇಕಂದ್ರೆ ನಾವೇನು ಮಾಡಬೇಕು? ಗುರುಗಳ ಆ, ಪಾದವನ್ನು ಹಿಡಿದು ನಾವು ಬೆಳಗಿನ ಜಾವದಲ್ಲಿ ಬೇಗ ಎದ್ದು ಭಕ್ತಿಯಿಂದ ವ್ರತಗಳನ್ನು ಪೂಜೆ ಮಾಡಿ ನಮ್ಮ ಕರ್ಮಗಳನ್ನು ನಾವು ಕಳ್ಕೋಬೇಕು. ಅರ್ಥ ಆಯ್ತಲ್ವಾ? ಇವತ್ತು ಎಷ್ಟೋ ಜನಗಳಿಗೆ ಲೈನ್ ಸಿಕ್ಕಿದೆ. ಲೈನ್ ಸಿಗ್ಲಾರ್ದಂಥ ನನ್ನ ತಂದೆ ತಾಯಂದ್ರಿಗೆ ಎಲ್ಲರಿಗೂ ಹೇಳೋದು ಒಂದೇ, ನಿಮ್ಮ ಪಾಪ ಕರ್ಮಗಳನ್ನು ಹೊತ್ಕೊಂಡು ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಸಿಹಿ ಸುದ್ದಿ, ನೀವೇ ನನ್ನ ಒಟ್ಟಿಗೆ ನೀವು ಹೋಗಿದ್ರಿಂದ ನನಗೆ ಅನುಗ್ರಹ ಆಯಿತು ಅಂತಂದು ನಿಮ್ಮ ಧ್ವನಿ ಮುಖಾಂತರ ನನಗೆ ಸಲ್ಲಿಸ್ತೀರಾ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ರಾಯರನ್ನ ನಂಬ್ರಿ, ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ, ನಿಮ್ಮ ಬದುಕು ಭಾಳ ಬಂಗಾರವಾಗಿರುತ್ತೆ. ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಬರಬೇಕು, ಪ್ರತಿಯೊಂದು ಶಾಪಲ್ಲೂ ರಾಯರ ಫೋಟೋ ಬರಬೇಕು. ಒಂದೊಂದು ಡಿಸ್ಟಿಕಲ್ಲಿ ಇವತ್ತು ನೋಡಿ, ಬೇರೆ ಬೇರೆ ರಾಜ್ಯಗಳೆಲ್ಲ ಹೋಗಿ ಬಂದೆ. ಅಲ್ಲೆಲ್ಲ ಎಷ್ಟು ಇವತ್ತು ರಾಯರ ಅಂದರೆ ಯಾರು ಅಂತಲೇ ಗೊತ್ತಿರಲಿಲ್ಲ, ಹೌದಲ್ವಾ? ಇವತ್ತು ಅಲ್ಲಿ ಇಟ್ಕೊಂಡು ರಾಯರನ್ನ ಪೂಜೆ ಮಾಡ್ತಾ ಇದ್ರೆ ಭಾಳ ಹೆಮ್ಮೆ ಆಗುತ್ತೆ ನನಗೆ. ಮಂತ್ರಾಲಯದಲ್ಲಿ ಈಗ ಐದು ವರ್ಷದ ಕಳ ಐದು ವರ್ಷದ ಹಿಂದ್ಗಡೆ ಮಂತ್ರಾಲಯಕ್ಕೆ ಹೋದಂಥವ್ರು ಎಷ್ಟೋ ಜನಗಳು ಫೋನ್ ಮಾಡಿ ಹೇಳ್ತಾರೆ, ಇಷ್ಟು ಕ್ರೌಡೇ ಇರಲಿಲ್ಲ, ಇಷ್ಟು ರೆಸ್ಟ್ ಇರಲಿಲ್ಲ, ನಾವು the ಡೈರೆಕ್ಟಾಗಿ ದರ್ಶನ ಮಾಡ್ಕೊಂಡ್ ಬರ್ತಾ ಇದ್ವಿ ಹೋಗಿ, ಆ ವಿ ಐ ಪಿ ದರ್ಶನದಲ್ಲಿ ಹೋಗಿ ನಿಂತ್ಕೊಂಡು ಎಷ್ಟು ಕಣ್ತುಂಬ ನೋಡ್ಕೊಂಡು ಬರ್ತಾ ಇದ್ವಿ. ಇವತ್ತು ಅಲ್ಲಿ ಕಾಲಿಡಕ್ಕೆ ಜಾಗ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗೆ ಭಾಳ ಹೆಮ್ಮೆ ಆಯಿತು, ಎಷ್ಟು ಖುಷಿ ಆಯಿತು ಅಂದರೆ ನಮ್ಮ ತಂದೆ, ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರನ್ನ ನಂಬ್ರಿ, ಯಾಕಂದ್ರೆ ಅವರು ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತುಕೊಂಡು ಅವರು ನಾವು ನೀವು ನಾವೆಲ್ಲರೂ ಭಕ್ತಾದಿಗಳಲ್ಲ, ಅವ್ರಿಗೆ ನಾವೇ ಅವ್ರಿಗೆ ಮಕ್ಕಳು. ನನ್ನ ಮಕ್ಕಳು ತಪ್ಪು ಮಾಡಿದವ್ರಿಗೆ ತಿದ್ದುವಷ್ಟು ಶಕ್ತಿ ಭಗವಂತನಲ್ಲಿ ನಾನು ಕೇಳ್ಕೊತಾ ಇದ್ದೀನಿ, ಜಪ ಮಾಡ್ತಾ ಇರ್ತೀನಿ, ನಿಮಗೋಸ್ಕರ ಜಪ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮೆಲ್ಲರಿಗೋಸ್ಕರ ಜಪ ಮಾಡ್ತಾ ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ. ನಮ್ಗೆ ಏನೇ ಒಂದು ಕಷ್ಟ ಆಗಲಿ ಏನೇ ಆಗಲಿ, ಕಷ್ಟ ಬಂದರೂ ರಾಯರ ಹತ್ರ ಹೋಗೋಣ, ರಾಯರ ಹೆಸರು ಹೇಳಿದ್ರೆ ಸಾಕು ಕಷ್ಟ ದೂರ ಆಗುತ್ತೆ. ಅರ್ಥ ಆಯ್ತಲ್ವಾ? ರಾಯರ ಹೆಸರು ಹೇಳೋಣ, ರಾಯರು ಇದ್ದಾರೆ ಅಂತ ಹೇಳೋಣ. ಯಾಕಂದ್ರೆ ಪ್ರತಿ ಒಬ್ಬೊಬ್ರಿಗೂ ಪವಾಡಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು ಜನಕ್ಕೆ ಪವಾಡ ಆಗಿದೆ? ಒಂಬತ್ತು ಸಾವಿರ ಜನ, ನನಗೆ ಕೌಂಟ್ ಇಲ್ಲ ಅಷ್ಟು ಜನಗಳು. ಈ ರೆಕಾರ್ಡ್ ಮಾಡೋಕ್ಕಾಗ್ತಾ ಇಲ್ಲ, ಮುಂಚೆ ರೆಕಾರ್ಡ್ ಮಾಡ್ತಿದ್ವಿ, ಇವಾಗ ರೆಕಾರ್ಡ್ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ನನಗೆ ಐದನೇ ವಾರದಲ್ಲಿ ಪವಾಡ ಆಯಿತು, ಆರನೇ ವಾರದಲ್ಲಿ ಪವಾಡ ಆಯಿತು. ಮೊನ್ನೆ ನಿನ್ನೆ ಒಂದು ತಾಯಿ ಫೋನ್ ಮಾಡಿ ನಾನು ಇವಾಗ ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿದಾಗ ಎಷ್ಟು ಆನಂದ ಆಯಿತು. ಆ ಎಷ್ಟು ವರ್ಷ ಅವರಿಗೆ ಮಕ್ಕಳಾಗಿ ಮದುವೆ ಆಗಿ ಮಕ್ಕಳಾಗಿರಂಗಿಲ್ಲ, ಮಕ್ಕಳಿಗೆ ಅದೊಂದೇ ತಂದೆ ತಾಯಿಂದ್ರಿಗೆ ಅವ್ರಿಗೆ ಏನು ಅನ್ಕೊಂಡಿರ್ತಾರೆ, ನಾನು ತಾಯಿ ಆಗಬೇಕು, ನಾನು ತಂದೆ ಆಗಬೇಕು. ಆ ಆಸೆ ರಾಯರ ಪಾದ ಹಿಡಿದ್ರೆ ಸಾಕು, ಯಶಸ್ವಿ ಆಗತ್ತೆ. ಓಕೆನಾ? ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಶ್ರೀ ಶ್ರೀ ಆಯ್ತು, ಒಳ್ಳೇದಾಗಲಿ. ಆಯ್ತು ಆಯ್ತು. ಶ್ರೀ ಜೈ ಶ್ರೀ
ಜೈ ಶ್ರೀರಾಮ್.
ಇಲ್ಲಿಂದ ಸ್ಟಾರ್ಟ್ ಮಾಡಿ.
ಆಚೆ ಕಡೆ ಬರ್ರಿ.
ಕೊಡಿ ಕೊಡಿ, ಯಾವುದೋ ಒಂದು
ಇಲ್ಲೇ ಇಷ್ಟೇ ತಮ್ಮ. ಅದು ಮುಂದಿನ ಮಡಚ ತಮ್ಮ, ಮುಂದಿನ ವೈಪರ್ ಮಡಚ.
ಹಾಕಿ ಹಾಕಿ ಏನು ಎಷ್ಟು ಬಿಸಿಲಿದೆ?
ಹೌದು ರೀ, ಬಿಸಿಲು ಭಾಳ ಇದೆ.
ಡೋರ್ ಹಾಕದ್ರ ಡೋರ್ ಹಾಕು. ಇದನ್ನ ಗಾಡಿ ಆಫ್ ಮಾಡಬಾರ್ದು ಇವಾಗ. ಓಕೆ, ಒಂದು ರೌಂಡ್ ಮೂವ್ ಮೂವ್ ಆಗ್ಬೇಕು ಇವಾಗೆಲ್ಲ. ಇಷ್ಟೇ ಶಾರ್ಟಲ್ಲೇ ಇರಲಿ. ಇದೊಂದು ತೆಗಿತೀನಿ, ಆಮೇಲೆ ಮೂವ್ ಮಾಡಿ.
ಗಾಡಿ ಆಫ್ ಮಾಡಬಾರ್ದು, ಸ್ಟಾರ್ಟ್ ಮೂವ್ ಮಾಡಿ ಹಾಗೆ. ಹಾಂ, ಆಯ್ತಾ ಗಾಡಿ? ಆಯ್ತು, ಸ್ಟಾರ್ಟ್ ಹಂಗೆ ಮೂವ್ ಮಾಡ್ಬೇಕು ನನ್ನ ಗಾಡಿನ, ಆಫ್ ಮಾಡಬಾರ್ದು.
ನಮ್ಮ ಗಾಡೀಲಿ ಹೋಗ್ಬಿಡೋಣ ಬರ್ರಿ, ಫಾಲೋ ಮಾಡ್ಕೊಂಡು. ಇದೇ ಗಾಡಿ ಫಾಲೋ. ನಿಮ್ಮ ಮುಂದೆ ನಡೀರಿ ಸರ್, ಬರ್ತೀವಿ. ಅವ್ರು ಕರ್ಕೊಂಡು ನೋಡ್ರಿ ಮೇಡಮ್.
ಆಫ್ ಮಾಡಿ, ಗಾಡಿ ಆಫ್ ಮಾಡಿ.
ಏ, ಆಫ್ ಮಾಡ್ಬಾ.
ಪಪ್ಪ ನಿನ್ ಪಾದ.
ಏ, ಅದೇ ಗಾಡಿಯಾಗಿರ್ರಿ ಅಕ್ಕಾರ, ನೀವು ಕರ್ಕೊಂಡು ಹೋಗ್ರಿ ಅವ್ರನ್ನ. ಹಾಂ, ಅದೇ ಗಾಡಿ ಮುಂದೆ ಫಾಲೋ ಮಾಡ್ಕೊಂಡು ಹೋಗ್ರಿ, ನಿಮ್ಮ ಗಾಡಿ ಫಾಲೋ ಮಾಡ್ತಾರ.
ಇರ್ರಿ, ಅವ್ರು ಏನೋ ಸ್ವಲ್ಪ ಮಾತಾಡ್ತಾರಂತೆ, ಬನ್ನಿ. ನೀವು ಬನ್ನಿ, ನೀವು ಬರ್ರಿ, ಕೂರ್ ಬರ್ರಿ.
ಹಂಗ.
ರವಿ,
ಹಾಂ ರೀ, ಹಾಂ ಕೊಡ್ತೀನಿ.
ಬರ್ರಿ, ಇಲ್ಲಿ ಬರ್ರಿ.
ಓಟ್ ಮಾಡ.